ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹಿಂದೆ ಸರಾಗವಾಗಿ ಹರಿದು ಹೋಗ್ತಾ ಇದ್ದ ರಾಜಕಾಲುವೆಯನ್ನ ಒತ್ತುವರಿ ಮಾಡಿ ಮಳೆ ನೀರು ಹರಿಯಲು ಸ್ಥಳ ಇಲ್ಲದ ಕಾರಣ ಉಳ್ಳಾಲಬೈಲು, ಅಂಬಿಕಾ ರಸ್ತೆ ಸೇರಿದಂತೆ ಕ್ಷೇತ್ರದ ಹೆಚ್ಚಿನ ಭಾಗಗಳಲ್ಲಿ ಕೃತಕ ನೆರೆಯಾಗಿ ನೂರಾರು ಮನೆಗಳು ಜಲಾವೃತಗೊಂಡಿದ್ದು, ಸ್ಥಳೀಯಾಡಳಿತ ಸಂಸ್ಥೆಯ ಅಧಿಕಾರಿಗಳು ಕಂದಾಯ ಇಲಾಖೆಯ ನೇತೃತ್ವದಲ್ಲಿ ಎಲ್ಲಾ ರಾಜಕಾಲುವೆಯ ಹಿಂದಿನ ದಾಖಲೆಯನ್ನ ಪರಿಶೀಲಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಸರಿಪಡಿಸಬೇಕು ಮತ್ತು ಎಲ್ಲೆಲ್ಲಿ ಹೂಳೆತ್ತುವ ಕಾರ್ಯವನ್ನ ಮಾಡುವ ಮೂಲಕ ಮುಂದಿನ ಮಳೆಗಾಲದ ಸಂದರ್ಭದಲ್ಲಿ ಇಂತಹ ಸಮಸ್ಯೆ ಉದ್ಭವಿಸದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಪೀಕರ್ ಯು.ಟಿ ಖಾದರ್ ತಿಳಿಸಿದರು. ಅವರು ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಾಕೃತಿಕ ವಿಕೋಪದ ಸಂದರ್ಭದಲ್ಲಿ ಹಾನಿಗೀಡಾದ ಪ್ರದೇಶಗಳಿಗೆ ಭೇಟಿ ನೀಡಿ ಅಂಬಿಕಾ ರಸ್ತೆಯಲ್ಲಿ ಕಳೆದ ತಿಂಗಳ ಮಳೆಯಲ್ಲಿ ಕೊಚ್ಚಿ ಹೋದ ಕಿರು ಸೇತುವೆಯ ಪುನರ್ ನಿರ್ಮಾಣದ ವಿಚಾರದಲ್ಲಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಈ ಬಾರಿ ಪ್ರಾಕೃತಿಕ ವಿಕೋಪಗಳು ಮಾನವ ನಿರ್ಮಿತ ಸಮಸ್ಯೆಯಿಂದ ಆಗಿದೆ. ಜನಸಂಖ್ಯೆ ಮತ್ತು ಮನೆಗಳು ಹೆಚ್ಚಾದಂತೆ ಹರಿದು ಹೋಗುವ ನೀರಿನ ಕಾಲುವೆಗಳನ್ನ ಮಣ್ಣು ಹಾಕಿ ಒತ್ತುವರಿ ಮಾಡಲಾಗ್ತಿದೆ. ನೇತ್ರಾವತಿ ನದಿಯನ್ನ ಸಂಪರ್ಕಿಸುವ ರಾಜಕಾಲುವೆಗಳು ಒತ್ತುವರಿಯಾಗ್ತಾ ಇದ್ದು, ಇದನ್ನ ಸರಿಪಡಿಸಿದ್ರೆ ಮಾತ್ರ ಸಮಸ್ಯೆ ಪರಿಹಾರ ಆಗಲು ಸಾಧ್ಯ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಅನಧಿಕೃತ ಲೇಔಟ್ಗಳು ತಲೆ ಎತ್ತುತ್ತಾ ಇದ್ದು, ಇದಕ್ಕೆ ಸರಿಯಾದ ರಸ್ತೆ, ಮಳೆ ನೀರು ಹರಿದು ಹೋಗಲು ಸರಿಯಾದ ಚರಂಡಿ ವ್ಯವಸ್ಥೆ ಇದೆಯಾ ಎನ್ನುವ ಕುರಿತು ಅಧಿಕಾರಿಗಳು ಪರಿಶೀಲನೆ ನಡೆಸದೇ ಇರೋದೇ ಕೃತಕ ನೆರೆಯಾಗಲು ಮುಖ್ಯ ಕಾರಣ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಂತಹ ಕಾರ್ಯಗಳಿಗೆ ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಉಳ್ಳಾಲ ಅನಧಿಕೃತ ಸ್ಲಮ್ ಆಗಿ ಬದಲಾಗೋದ್ರಲ್ಲಿ ಅನುಮಾನ ಇಲ್ಲ. ನಮ್ಮ ಮುಂದಿನ ಪೀಳಿಗೆ ಉತ್ತಮ ಜೀವನ ನಡೆಸಬೇಕಾದ್ರೆ ಮುಂದಿನ ಹಲವು ವರ್ಷಗಳ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಂಡು ಮನೆ ನಿರ್ಮಾಣ ಸೇರಿದಂತೆ ಲೇಔಟ್ ನಿರ್ಮಾಣಕ್ಕೆ ಅನುಮತಿ ನೀಡುವಾಗ ಪರಿಶೀಲನೆ ನಡೆಸಿಕೊಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಪತ್ರಿಕೆಯಲ್ಲಿ ನೋಡಿದ್ದೇನೆ, ಅದಕ್ಕೆ ಅದನ್ನು ತನಿಖೆ ಮಾಡಬೇಕಂತ ಹೇಳಿ ಡಿ ಎಫ್ ಇವತ್ತು ಆದೇಶ ಮಾಡಿದ್ದೇನೆ.
ಸರ್, ಇಲ್ಲಿಗೆ ತಾತ್ಕಾಲಿಕ ಪರಿಹಾರ ಏನಾದರೂ ಮಾಡ್ತೀರಾ?
ಇಲ್ಲ, ಇದು ಯಾಕಂದ್ರೆ ಶಾಶ್ವತ ಬ್ರಿಡ್ಜ್ ಆಗಬೇಕಲ್ಲ. ನಾನು ಈಗಾಗಲೇ ಒಂದು ಬ್ರಿಡ್ಜ್ ಅಲ್ಲಿ ನಾವು ತಾತ್ಕಾಲಿಕವಾಗಿ ಕಲಸಲು ಬೇರೆ ವಿಚಾರ ಸಂಬಂಧಪಟ್ಟಾಗ ಅಲ್ಲಿ ನಾವು ಲಾಸ್ಟ್ ನಾವು ಮಾಡಿ ಅದನ್ನು ಕೊಟ್ಟಿದ್ದೇವೆ. ಇಲ್ಲಿ ಆದಷ್ಟು ಕೆಲಸ ಮಾಡಿಸಿಕೊಂಡು ಪರ್ಮನೆಂಟ್ ಶಾಶ್ವತ ಕೆಲಸ ನಾವು ಮಾಡಿಸ್ತೇವೆ.
ಸೋಮೇಶ್ವರ ಪುರಸಭಾ ಮುಖ್ಯಾಧಿಕಾರಿ ಮತಡಿ, ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ, ಸದಸ್ಯರಾದ ದೀಪಕ್ ಪಿಲಾರ್, ಪರ್ವೀನ್ ಶಾಜಿದ್, ಇಂಜಿನಿಯರ್ಗಳಾದ ಪುರುಷೋತ್ತಮ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು, ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್, ಮಾಜಿ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಬಾಲೆಪುಣಿ, ಕೈರಂಗಲ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶರೀಫ್, ಸದಸ್ಯ ನಾಸಿರ್ ನಡುಪದವು, ನಿವೃತ್ತ ಪೊಲೀಸ್ ಎಸ್ಐ ಅರುಣ್ ಉಪಸ್ಥಿತರಿದ್ದರು.